ವೀಕ್ಷಕರೇ, ಕಿಡ್ನಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಗೊತ್ತಾ? 90% ಜನರಿಗೆ ಇದರ ಬಗ್ಗೆ ಮಾಹಿತಿಯೇ ಇರೋದಿಲ್ಲ. ಹಾಗಾದರೆ ನಮ್ಮ ದೇಹದಲ್ಲಿ ಕಿಡ್ನಿ ಯಾವಾಗ ಡೇಂಜರ್ ಸ್ಟೇಜ್ಗೆ ತಲುಪುತ್ತೆ, ಇದನ್ನ ಹೇಗೆ ಪತ್ತೆ ಹಚ್ಚುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರೋದ್ರಿಂದ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ವೀಕ್ಷಕರೇ, ಮೊದಲನೇದಾಗಿ ಯಾವಾಗಲೂ ಸುಸ್ತಾದಂತೆ ಆಗೋದು. ನೀವು ಬೇಕಾದಷ್ಟು ನಿದ್ದೆ ಮಾಡಿದ ಮೇಲೂ ಕೂಡ ದಿನವಿಡೀ ಸುಸ್ತಾದಂತೆ ಇದ್ರೆ ನಿಮ್ಮ ಕಿಡ್ನಿಗಳು ನಿಧಾನವಾಗಿ ಹಾಳಾಗುತ್ತಿದೆ ಎಂಬ ಸೂಚನೆಯನ್ನ ನೀಡುತ್ತೆ. ವಾಸ್ತವವಾಗಿ ಕಿಡ್ನಿಗಳು ಪೂರ್ತಿಯಾಗಿ ಹಾಳಾದ ಮೇಲೆ ರಕ್ತವನ್ನ ಶುದ್ಧಿ ಮಾಡೋದನ್ನ ನಿಲ್ಲಿಸಿಬಿಡುತ್ತೆ. ಆಗ ರಕ್ತದಲ್ಲಿ ವಿಷಪೂರಿತವಾದ ಪದಾರ್ಥಗಳು ತುಂಬಿಕೊಳ್ಳುತ್ತೆ. ಆ ವಿಷಪೂರಿತ ರಕ್ತ ಮೆದುಳಿನವರೆಗೂ ಸೇರುತ್ತೆ. ಇದರಿಂದ ದೇಹಕ್ಕೆ ಸುಸ್ತಾದಂತೆ ಆಗುತ್ತೆ. ನಿಮಗೆ ಯಾವುದೇ ಕಾರಣವಿಲ್ಲದೆ ಯಾವಾಗಲೂ ಸುಸ್ತಾದಂತೆ ಆಗುತ್ತಿದ್ದರೆ ತಕ್ಷಣ ಪರೀಕ್ಷೆ ಮಾಡಿಕೊಳ್ಳೋದು ತುಂಬಾ ಉತ್ತಮ. ಇನ್ನು ಎರಡನೆಯ ಲಕ್ಷಣ ಪದೇ ಪದೇ ವಾಂತಿ ಬರುವಂತೆ ಆಗೋದು, ಹಸಿವಾಗದೇ ಇರೋದು, ಸರಿಯಾಗಿ ಆಹಾರ ಸೇವಿಸದೇ ಇರೋದು. ವಿಷಪೂರಿತವಾದ ಪದಾರ್ಥಗಳು ರಕ್ತದಲ್ಲಿ ಸೇರಿಕೊಳ್ಳೋದ್ರಿಂದ ದೇಹ ತನ್ನ ಕೆಲಸವನ್ನ ಸರಿಯಾಗಿ ಮಾಡೋದಿಲ್ಲ. ಇದರಿಂದ ಸರಿಯಾಗಿ ಹಸಿವಾಗದೇ ಇರೋದು, ವಾಂತಿ ಬರುವಂತ ಅನುಭವವಾಗುತ್ತೆ. ಇನ್ನು ಮೂರನೆಯದು ಪದೇ ಪದೇ ಮೂತ್ರ ವಿಸರ್ಜನೆ ಮಾಡೋದು. ಕಿಡ್ನಿಯಲ್ಲಿನ ಫಿಲ್ಟರ್ಸ್ ಹಾಳಾಗೋದ್ರಿಂದ ನೀವು ಏನೇ ಕುಡಿದ್ರೂ ಅದು ರಕ್ತದಲ್ಲಿ ಸೇರಿ ಬಿಡುತ್ತೆ. ರಕ್ತ ಶುದ್ಧಿ ಆಗದೇ ಇರೋದ್ರಿಂದ ಹಾಗೇನೆ ಹೊರ ಬಂದು ಬಿಡುತ್ತೆ. ಇದರಿಂದ ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗೋದು ನಿಮ್ಮ ಮೂತ್ರಪಿಂಡಗಳು ಹಾಳಾಗಿದೆ ಅಂತ ತಿಳಿದುಕೊಳ್ಳುವುದಕ್ಕೆ ಮುಖ್ಯ ಲಕ್ಷಣವಾಗಿದೆ. ಮತ್ತು ಮೂತ್ರವನ್ನ ತಡೆದುಕೊಳ್ಳದೇ ಇರೋದು ಕೂಡ ಒಂದು ಲಕ್ಷಣನೇ. ಇದರಿಂದ ಕೆಲವೊಮ್ಮೆ ಯೂರಿನರಿ ಇನ್ಫೆಕ್ಷನ್ ಕೂಡ ಬರುತ್ತೆ. ಅನೇಕ ಜನರಿಗೆ ಈ ಲಕ್ಷಣಗಳು ಕಾಣಿಸಿಕೊಂಡ್ರೂ ಕೂಡ ಇದು ಕಾಮನ್ ಅಂತ ಅಂದುಕೊಳ್ತಾರೆ. ಸಣ್ಣ ಪುಟ್ಟ ಔಷಧಿಗಳಿಂದ ಸರಿ ಮಾಡಿಕೊಳ್ತಾರೆ. ಆದ್ರೆ ಕಿಡ್ನಿಗಳು ಅಪಾಯಕ್ಕೆ ಒಳಗಾಗ್ತಿದೆ ಅನ್ನೋದನ್ನ ಮಾತ್ರ ಅರ್ಥ ಮಾಡಿಕೊಳ್ಳೋದಿಲ್ಲ. ಇನ್ನು ನಾಲ್ಕನೆಯ ಲಕ್ಷಣ, ನೀವು ಎಷ್ಟೇ ಬಿಸಿಲಲ್ಲಿ ನಿಂತರೂ ಕೂಡ ಬೆವರು ಬರೋದಿಲ್ಲ ಮತ್ತು ಬಾಯಾರಿಕೆ ಆಗೋದಿಲ್ಲ. ಒಂದು ವೇಳೆ ಲಕ್ಷಣಗಳು ಕಾಣಿಸಿಕೊಂಡರೆ ಸುಮ್ಮನಿರಬಾರದು, ತಕ್ಷಣವೇ ಇದಕ್ಕೆ ಚಿಕಿತ್ಸೆ ತೆಗೆದುಕೊಳ್ಳಬೇಕು. ಐದನೆಯ ಲಕ್ಷಣ, ಕೈ ಕಾಲುಗಳು ಅಥವಾ ಮುಖ ಉಬ್ಬಿಕೊಳ್ಳೋದು ಅಥವಾ ನೀರು ತುಂಬಿಕೊಳ್ಳುವುದು. ದೇಹದ ಕೆಲವು ಭಾಗಗಳಲ್ಲಿ ಆಗಾಗ ಉಬ್ಬುಗಳು ಕಾಣಿಸಿಕೊಳ್ಳುತ್ತಿರುತ್ತೆ. ಆದರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ಸರಿಯಾಗಿ ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ಇನ್ನು ಆರನೆಯ ಲಕ್ಷಣ ಹೈ ಬ್ಲಡ್ ಪ್ರೆಷರ್. ರಕ್ತದೊತ್ತಡ ಅನೇಕ ಜನರಲ್ಲಿ ಕಾಣಿಸಿಕೊಳ್ಳುತ್ತೆ. ಆದರೆ 30ಕ್ಕಿಂತ ಕಡಿಮೆ ವಯಸ್ಸಿನಲ್ಲೂ ಕೂಡ ರಕ್ತದೊತ್ತಡ ಕಾಣಿಸಿಕೊಂಡರೆ ರಿನಲ್ ಫಂಕ್ಷನ್ ಟೆಸ್ಟ್ ಅನ್ನ ಮಾಡಿಸಿಕೊಳ್ಳಬೇಕು. ಇದರಿಂದ ಕಿಡ್ನಿಗಳು ಯಾವ ಸ್ಥಿತಿಯಲ್ಲಿವೆ ಅನ್ನೋದು ಗೊತ್ತಾಗುತ್ತೆ. ಆಗ ಅಪಾಯವನ್ನ ಪ್ರಾರಂಭದಲ್ಲೇ ಮಟ್ಟ ಹಾಕಬಹುದು. ಏಳನೆಯ ಲಕ್ಷಣ ಅನೇಮಿಯಾ, ಅಂದ್ರೆ ರಕ್ತಹೀನತೆ. ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆಯಾಗೋದು ಮತ್ತು ಪದೇ ಪದೇ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಆಸ್ಪತ್ರೆಗೆ ದಾಖಲಾಗೋದು ಮತ್ತು ಕಣ್ಣುಗಳು ಸುತ್ತಿದಂತೆ ಆಗೋದು, ಇವೆಲ್ಲ ಲಕ್ಷಣಗಳು ಕಿಡ್ನಿ ಹಾಳಾಗುತ್ತಿದೆ ಎಂಬ ಸೂಚನೆಯನ್ನ ನೀಡುತ್ತೆ. ಇವುಗಳನ್ನ ನಿರ್ಲಕ್ಷ್ಯ ಮಾಡಿದ್ರೆ ತುಂಬಾ ನಷ್ಟ ಹೊಂದಬೇಕಾಗುತ್ತೆ. ಇನ್ನು ಎಂಟನೆಯ ಲಕ್ಷಣ ದೇಹದಲ್ಲಿ ಮಚ್ಚೆಗಳು ಏರ್ಪಡೋದು ಮತ್ತು ತುರಿಕೆ ಉಂಟಾಗೋದು. ರಕ್ತ ಶುದ್ಧಿ ಆಗದೇ ಇರೋದ್ರಿಂದ ದೇಹದಲ್ಲಿ ವಿಷಪೂರಿತ ಪದಾರ್ಥಗಳು ಸೇರಿಕೊಂಡು ದೇಹದ ಕೆಲವು ಭಾಗಗಳಲ್ಲಿ ತುರಿಕೆ ಉಂಟಾಗುತ್ತಿರುತ್ತೆ. ಆದ್ರೆ ವಾಸ್ತವ ವಾಸ್ತವವಾಗಿ ಇದಕ್ಕೆ ಬೇರೆ ಅನೇಕ ಕಾರಣಗಳು ಇರಬಹುದು. ಆದರೆ ಕಿಡ್ನಿ ಹಾಳಾದಾಗ ಸೂಚಿಸುವ ಲಕ್ಷಣಗಳಲ್ಲಿ ಇದು ಕೂಡ ಒಂದು. ಇನ್ನು ಒಂಬತ್ತನೆಯ ಲಕ್ಷಣ ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಉಂಟಾಗೋದು. ದೇಹದಲ್ಲಿ ವಿಷ ಪದಾರ್ಥಗಳು ಸೇರಿಕೊಳ್ಳೋದು, ರಕ್ತ ಶುದ್ಧಿಯಾಗದೇ ಇರೋದ್ರಿಂದ ಮೂತ್ರ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ವಿಪರೀತ ಉರಿ ಉಂಟಾಗುತ್ತೆ. ಇದನ್ನ ನಿರ್ಲಕ್ಷ್ಯ ಮಾಡಬಾರದು. ಕೆಲವೊಮ್ಮೆ ಇದು ಯೂರಿನರಿ ಇನ್ಫೆಕ್ಷನ್ಗೆ ಕಾರಣವಾಗಿ ಮನುಷ್ಯನ ಜೀವ ಹೋಗುವ ಸಾಧ್ಯತೆ ಕೂಡ ಇರುತ್ತೆ.